ಪ್ರಿಯ ಸ್ನೇಹಿತರೆ, ಇನ್ಸ್ಪೈರ್ ಎಜುಕೇಷನ್ಗೆ ಸ್ವಾಗತ. ಜೀವನದಲ್ಲಿ ಯಶಸ್ಸು ಗಳಿಸಲು ಕೆಲವೊಂದು ಸೀಕ್ರೆಟ್ಗಳನ್ನು ತಿಳಿದಿರಬೇಕು. ಆ ಸೀಕ್ರೆಟ್ಗಳನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಯಶಸ್ಸು ಎಂಬುದು ಜೀವನದಲ್ಲಿ ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಯಾರ ಜೀವನದಲ್ಲಿ ನಿಶ್ಚಲವಾದ ಗುರಿಯನ್ನಿಟ್ಟುಕೊಂಡು ಅದಕ್ಕಾಗಿಯೇ ಹೋರಾಡುತ್ತಾರೋ ಅಂಥವರು ಯಶಸ್ಸಿನ ಶಿಖರವನ್ನು ಏರುತ್ತಾರೆ. ಅದಕ್ಕೂ ಮುನ್ನ ಅವರು ಅನುಸರಿಸಬೇಕಾದ ಕೆಲವು ವಿಷಯಗಳಿವೆ. ಸಕ್ಸಸ್ಫುಲ್ ಪರ್ಸನ್ಗಳ ಜೀವನ ಹೇಗಿರ್ತದೆ ನೋಡಿ. ಜೀವನದಲ್ಲಿ ಯಶಸ್ಸು ಸಾಧಿಸಲು ಯಾವುದೇ ಶಾರ್ಟ್ಕಟ್ ಇಲ್ಲ. ಒಬ್ಬ ವ್ಯಕ್ತಿಯು ತನ್ನ ಅದೃಷ್ಟದಿಂದ ಮಾತ್ರ ಯಶಸ್ಸು ಪಡೆದಿದ್ದಾನೆ ಎಂಬುದು ತಪ್ಪಾಗುತ್ತದೆ. ಯಶಸ್ಸಿನ ಹಂತವನ್ನು ಸಾಧಿಸಿದ ಪ್ರಪಂಚಾದ್ಯಂತ ಜನರು ತಮ್ಮ ಜೀವನದಲ್ಲಿ ಕೆಲವು ಉತ್ತಮ ಅಭ್ಯಾಸಗಳನ್ನು ಅಳವಡಿಸಿಕೊಂಡಿರುತ್ತಾರೆ. ಯಶಸ್ವಿಗೆ ಟಿಪ್ಸ್. ನೀವು ಜೀವನದಲ್ಲಿ ಯಶಸ್ವಿಯಾಗಲು ಬಯಸಿದರೆ ಅದಕ್ಕಾಗಿ ನೀವು ಈ ಅಭ್ಯಾಸಗಳನ್ನು ರೂಢಿ ಮಾಡಿಕೊಳ್ಳಬೇಕು. ಇದು ನಿಜವಾಗಿಯೂ ಯಶಸ್ಸನ್ನು ಗಳಿಸಲು ನೀವು ತಿಳಿದಿರಬೇಕಾದ ಸೀಕ್ರೆಟ್ ಆಗಿರುವಂತಹ ಟಿಪ್ಸ್ ಇದಾಗಿದೆ. ಯಶಸ್ವಿ ಜನರ 5 ಅಭ್ಯಾಸಗಳು. ಇಂದು ಅದೆಷ್ಟೋ ಜನರು ತಮ್ಮ ಜೀವನದಲ್ಲಿ ಯಶಸ್ಸು ಗಳಿಸಿ ಉನ್ನತ ಹಂತಕ್ಕೆ ತಲುಪಿ ಅನೇಕರಿಗೆ ರೋಲ್ ಮಾಡೆಲ್ ಆಗಿದ್ದಾರೆ. ಹೀಗಿರುವಾಗ ಯಶಸ್ವಿ ಜನರು ಇದಕ್ಕಾಗಿ ಪಾಲಿಸುತ್ತಾ ಕೆಲವು ಉತ್ತಮ ಅಭ್ಯಾಸಗಳು ಯಾವುವು ಎಂಬುದನ್ನು ನೀವು ತಿಳಿಯಿರಿ. ಅವು ಯಾವುವೆಂದರೆ, ಮೊದಲನೇದಾಗಿ ಬೇಗ ಎದ್ದೇಳಬೇಕು. ಯಶಸ್ವಿ ಜನರ ಮೊದಲ ಉತ್ತಮ ಅಭ್ಯಾಸವೆಂದರೆ ಬೆಳಗ್ಗೆ ಸೂರ್ಯ ಉದಯಿಸುವ ಮೊದಲು ಎಚ್ಚರಗೊಳ್ಳುತ್ತಾರೆ. ಯಶಸ್ವಿ ಜನರು ಬೆಳಗ್ಗೆ ಎದ್ದು ಧ್ಯಾನ ಮತ್ತು ವ್ಯಾಯಾಮ ಮಾಡುತ್ತಾರೆ. ಏಕೆಂದರೆ ಈ ಜನರ ದೈನಂದಿನ ಅಭ್ಯಾಸವು ಜಾಗೃತಿಯೊಂದಿಗೆ ಪೂರ್ಣಗೊಳ್ಳುತ್ತದೆ. ಎರಡನೇ ಅಭ್ಯಾಸ ಏನಪ್ಪ ಅಂತಂದ್ರೆ ನಿರಂತರ ಅಧ್ಯಯನ ಮಾಡುವುದು. ಯಶಸ್ವಿ ಜನರು ಯಾವಾಗಲೂ ತಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಳಲು ದೃಢವಾಗಿರುತ್ತಾರೆ. ತಮ್ಮ ಕನಸನ್ನು ನನಸಾಗಿಸಲು ಅಗತ್ಯವೆಂದು ಅವರು ಭಾವಿಸಿದ ಎಲ್ಲ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಿರುತ್ತಾರೆ. ಮೂರನೇ ಸೀಕ್ರೆಟ್ ಏನಂದರೆ ಹೊಸ ವಿಷಯಗಳ ಕಲಿಕೆ. ಯಶಸ್ವಿ ಜನರು ಪ್ರತಿದಿನವೂ ಹೊಸದನ್ನು ಕಲಿಯುತ್ತಲೇ ಇರುತ್ತಾರೆ. ಅವರು ಗುರಿಗೆ ಹತ್ತಿರವಾಗಲು ಸಹಾಯ ಮಾಡುತ್ತದೆ. ಆದ್ದರಿಂದ ನಿಮ್ಮ ಕಂಫರ್ಟೇಬಲ್ ಝೋನನ್ನು ತೊರೆದು ಹೊಸ ಜೀವನವನ್ನು ನಡೆಸಲು ಹೊಸ ವಿಷಯಗಳನ್ನು ಕಲಿಯಿರಿ. ಕಲಿಯಲು ಯಾವುದೇ ಹಿಂಜರಿಕೆ ಬೇಡ.
ಇನ್ನು ನಾಲ್ಕನೇದಾಗಿ ಮಾತಿನಂತೆ ನಡೆಯುವುದು. ಯಶಸ್ವಿ ಜನರು ಯಾವಾಗಲೂ ತಾವು ಹೇಳಿದಂತಹ ಅಥವಾ ಆಡಿದಂಥ ಮಾತಿಗೆ ಯಾವಾಗಲೂ ಬದ್ಧರಾಗಿರುತ್ತಾರೆ. ಅದು ತಮಗೆ ತಾವೇ ನೀಡಿದ ವಾಗ್ದಾನವಾಗಿದ್ದರೂ ಸಹ ಏನು ಹೇಳುತ್ತಾರೆಯೋ ಅದನ್ನೇ ಅವರು ಪಾಲಿಸುತ್ತಾರೆ. Next, planning. ಜೀವನದಲ್ಲಿ ಯಶಸ್ಸನ್ನು ಪಡೆಯುವ ಜನರು ಈ ಅಭ್ಯಾಸವನ್ನು ನಿರಂತರವಾಗಿ ರೂಢಿಸಿಕೊಳ್ಳಲೇಬೇಕು. ಉತ್ತಮ ಪ್ಲ್ಯಾನಿಂಗ್ ನಿಮ್ಮನ್ನು ಮತ್ತು ನಿಮ್ಮ ಸುತ್ತಲಿನ ವಿಷಯಗಳನ್ನು ವ್ಯವಸ್ಥಿತವಾಗಿರಿಸುವುದು ಅಥವಾ ಯೋಜಿತ ರೀತಿಯಲ್ಲಿ ಅವುಗಳ ಮೇಲೆ ಕೆಲಸ ಮಾಡುವುದನ್ನು ಒಳಗೊಂಡಿರುತ್ತದೆ. ಹಾಗಾಗಿ ಒಳ್ಳೆಯ ಪ್ಲ್ಯಾನಿಂಗ್ ನಿಮ್ಮ ಜೀವನವನ್ನು ಯಶಸ್ವಿಗೊಳಿಸುತ್ತದೆ. ಅರ್ಥವಾಯ್ತಲ್ಲ? ಈ ಅಭ್ಯಾಸಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಯಶಸ್ವಿ ಪುರುಷರಲ್ಲಿ ನಾವು ಕೂಡ ಒಬ್ಬರಾಗಿರುತ್ತೇವೆ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲವೋ ಬೇಗನೆ ಸಬ್ಸ್ಕ್ರೈಬ್ ಆಗಿ. ಇಂಥ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತವೆ. ಧನ್ಯವಾದಗಳು.